ಪಾರ್ಟ್ ಟೈಮ್ ಕೃಷಿ ಅಂತ ಬಂದಾಗ ನಮಗೆ ಫಸ್ಟು ಹಳ್ಳಿ ಕಡೆ ಗಮನ ಬರ್ತಕ್ಕಂಥದ್ದು ಒಂದು ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಅಥವಾ ಒಂದು ಕೋಳಿ ಸಾಕಾಣಿಕೆ ಇರ್ಬೋದು. ಅಥವಾ ಒಂದು ಕೋಳಿ ಅಂದರೆ ಒಂದು ಸಿಂಗಲ್ ಅಲ್ಲ, ಅದು ಜಸ್ಟ್ ಹೇಳ್ತಾ ಇರ್ತಕ್ಕಂಥದ್ದು. ಈ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆಯಿಂದ ಒಂದು ಪಾರ್ಟ್ ಟೈಮ್ ಕೃಷಿಯನ್ನು ನಾವು ಮಾಡ್ಕೊಳ್ಬೋದು. ಇದರಿಂದ ಒಂದಷ್ಟು ಗಳಿಕೆ ಅಮೌಂಟ್ ಅನ್ನೋದು ಬರುತ್ತೆ ನಮಗೆ. ಸೊ ಒಂದು ಉದಾಹರಣೆ ಮುಖಾಂತರ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಮಂಜಣ್ಣ ಅಂತ ಒಬ್ಬ ರೈತರು, ನಮಗೆ ಗೊತ್ತಿರ್ತಕ್ಕಂಥ ಒಬ್ಬ ರೈತರು 4 ಮೇಕೆಗಳನ್ನ ತಗೊಬಂದ್ರು. 4 ಅಂದ್ರೆ ಅದು ಏನು ಬೇರೆ ಕಡೆಯಿಂದ ತಂದಿರ್ತಕ್ಕಂಥದ್ದಲ್ಲ, ಸೊ ದೇಸಿ ತಳಿ ಆಗಿರ್ತಕ್ಕಂಥದ್ದು, ಮತ್ತೆ ಅದು ನಾಟಿ ಮೇಕೆಗಳು. ಸೊ ಈ ನಾಟಿ ಮೇಕೆಗಳನ್ನ ತಗೊಬಂದಂಥ ಮಂಜಣ್ಣ ಈಗ ಒಟ್ಟು ಅವ್ರ ಹತ್ರ ಈಗ ಇರ್ತಕ್ಕಂಥದ್ದು 54 ಮೇಕೆಗಳು ಇದಾವೆ ಈಗ ಅಟ್ ಪ್ರೆಸೆಂಟ್. ಅವ್ರ ತಂದು ಹತ್ತತ್ರ ಒಂದು 8 ತಿಂಗಳು ವರ್ಷ ಆಗ್ತಾ ಬಂದಿರ್ಬೋದೇನೋ, ಸೊ ಎಕ್ಸಾಕ್ಟ್ ದಿನಾಂಕ ಗೊತ್ತಿಲ್ಲ. ಈ 4 ಮೇಕೆ ತಂದಂತಹ ಅವರು ಆರಂಭದಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ರು. ಈಗ 54 ಮರಿಗಳಿರೋದ್ರಿಂದ ಕುರಿ ಅಥವಾ ಸಾರಿ ಏನು 54 ಮೇಕೆಗಳಿರೋದ್ರಿಂದ ಅವ್ರು ಯಾವುದೇ ರೀತಿ ಒಂದು ಕೆಲಸಕ್ಕೆ ಹೋಗ್ತಾ ಇಲ್ಲ. ಸೊ 54 ಮೇಕೆಗಳನ್ನು ತಗೊಂಡು ಡೈಲಿ ತಗೊಂಡೋಗಿ ಕರ್ಕೊಂಡೋಗಿ ಮೇವನ್ನ ಮೇಯಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ರೀತಿ ಒಂದು ಕೃಷಿಯನ್ನ ಮಾಡಿ ಇವತ್ತು ಹತ್ರ ಹತ್ರ ಅವರು ಒಂದು 2.5ರಿಂದ 3 ಲಕ್ಷ ರೂಪಾಯಿವರೆಗೂ ಒಂದು ಆದಾಯವನ್ನ ಅವರು ಒಂದು ಜೇಬಲ್ಲಿ ಇಟ್ಟುಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಈ ಪಾರ್ಟ್ ಟೈಮ್ ಕೃಷಿ ಅಂತ ಬಂದಾಗ 4 ಮರಿಯಿಂದ ಅವರು ಏನ್ ಮಾಡಿದ್ರು, 4ನ್ನ ತಗೊಂಡ್ಬಂದು 8 ಮಾಡಿ 8ರಿಂದ 12 ಈ ರೀತಿ ಒಂದು ಡೆವಲಪ್ಮೆಂಟ್ ಮಾಡ್ಕೊತಾ ಹೋಗಿದ್ದಾರೆ. ವಿನಃ ಅದನ್ನ ಯಾವುದೇ ರೀತಿ ಒಂದು ಸೇಲ್ ಮಾಡಿಲ್ಲ. ಸೇಲು ಒಂದು ಸಮಯ ಸಂದರ್ಭ ಬಂದಾಗ ಅಥವಾ ನನ್ಗೇನೋ ಒಂದು ಎಮರ್ಜೆನ್ಸಿ ಬಂತು ಅಥವಾ ಮಕ್ಕಳ ಒಂದು ಫೀಸ್ ಇರ್ಬೋದು ಅಥವಾ ಇನ್ನೇನಾದ್ರೂ ಅವಶ್ಯಕತೆ ಬಂದಾಗ ಮಾತ್ರ ಒಂದು 5,000 10,000 ರೂಪಾಯಿ ಅಗತ್ಯ ಇದ್ದಾಗ ಮಾತ್ರ ಒಂದು ಕುರಿ ಅಥವಾ ಒಂದು ಮೇಕೆನ ಮಾರ್ಕೊಂಡ್ರೆ ಆ ಒಂದು ಸಮಸ್ಯೆ ಬಗೆಹರಿಯುತ್ತೆ. ಸೊ ಈಗ ಅಟ್ ಪ್ರೆಸೆಂಟ್ ನನ್ನ ಹತ್ರ 2.5ರಿಂದ 3 ಲಕ್ಷ ರೂಪಾಯಿ ನನ್ನ ಹತ್ರ ಕ್ಯಾಶ್ ಇದ್ದಂಗಿದೆ ಅಂತ ಅವರು ಆ ಒಂದು ಒಪಿನಿಯನ್ ಹೇಳಿದ್ರು. ಯಾಕೆ ಈ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಂದರೆ, ನೋಡಿ ಇವತ್ತು ನಾವು ಏನು ಅಗ್ರಿಕಲ್ಚರ್ ಇರ್ಬೋದು ಅಥವಾ ಬೇರೆ ಯಾವುದೇ ಒಂದು ಫೀಲ್ಡಲ್ಲಿರಲಿ, ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಆ ಒಂದು ಸಂಪಾದನೆ ನಮಗೆ ಸಾಕಾಗ್ತಾ ಇಲ್ಲ. ನಾನೇ ಅಂತಲ್ಲ, ಯಾರೇ ಆಗಲಿ, ತಿಂಗಳಿಗೆ ನಿಮ್ಗೆ 50,000 ಬರೋರು ಇರ್ತಾರೆ, ಲಕ್ಷ ಬರೋರು ಇರ್ತಾರೆ, 1.5 ಲಕ್ಷ ಬರೋರು ಇರ್ತಾರೆ, 10,000 ಸಂಪಾದನೆ ಮಾಡೋರು ಇರ್ತಾರೆ. ಆದರೆ ಈ ಪಾರ್ಟ್ ಟೈಮ್ ಕೃಷಿ ಅಂತ ಬಂದಾಗ ಪಾರ್ಟ್ ಟೈಮ್ ಕೃಷಿಯಿಂದ ಒಂದಷ್ಟು ಹಣವನ್ನು ಗಳಿಕೆ ಮಾಡ್ಕೊಳ್ಳೋದು ಬೇಕಾದ್ರೆ ಏನೇನೆಲ್ಲ ಒಂದು ಕ್ರಮಗಳನ್ನು ನಾವು ಅಳವಡಿಸ್ಕೊಳ್ಬೇಕು, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಪಾರ್ಟ್ ಟೈಮ್ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಯಾವಾಗ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅದರಿಂದ ಪ್ರಾಫಿಟ್ ಕಡಿಮೆ ಬಂದಾಗ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಇನ್ವೆಸ್ಟ್ ಮಾಡಿದ್ರೆ ಕುರಿ ಮೇಕೆ ಯಾವ ಥರ ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ ನೀವು ಕೇಳ್ಬೋದು. ಸೊ ಇನ್ವೆಸ್ಟ್ ಅಂದರೆ ಆರಂಭದಲ್ಲಿ 1 ಅಥವಾ 2 ಕುರಿಗೆ ನಾವು ಆರಂಭದಲ್ಲಿ ಸ್ಟಾರ್ಟ್ ಮಾಡಬೇಕಾದ್ರೆ 1 ಅಥವಾ 2 ಕುರಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕು ಸಾಕು. ಅದು ದಿನದಿಂದ ದಿನಕ್ಕೆ ಡೆವಲಪ್ ಆಗ್ತಾ ಅಂತ 1ರಿಂದ 2, 2ರಿಂದ 4 ಈ ರೀತಿ ಒಂದು ಡೆವಲಪ್ಮೆಂಟ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಇದು ಸಮಯ ಬಂದಾಗ ಮಾತ್ರ ಅತ್ಯಗತ್ಯವಾಗಿ ಬೇಕಾಗಿದ್ರೆ ಸೇಲ್ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಅದನ್ನ ಡೆವಲಪ್ಮೆಂಟ್ ಮಾಡ್ಕೊಳ್ತಾ ಹೋಗ್ಬೋದು. ಇದಕ್ಕೆ ಯಾವುದೇ ರೀತಿಯ ಒಂದು ಫೀಡ್ ಖರ್ಚಿರೋದಿಲ್ಲ, ಬೂಸಾ ಖರ್ಚಿರೋದಿಲ್ಲ. ಸೊ ಹೊರಗಡೆ ಹೋಗ್ತಾರೆ, ಡೈಲಿ ಬರ್ತಾರೆ, ವಾಕಿಂಗ್ ಆದಂಗೆ ಹೋಗುತ್ತೆ. ಮತ್ತೆ ಕುರಿ ಅಥವಾ ಮೇಕೆಗಳು ನಾವು ಏನು ಶೆಡ್ಡಲ್ಲಿ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಶೆಡ್ ಇರುತ್ತೆ, ಶೆಡ್ಡಲ್ಲಿ ಡೆವಲಪ್ ಆಗೋದಕ್ಕೂ ವಾಕಬಲ್ ಡೈಲಿ ವಾಕ್ ಮಾಡ್ಕೊಂಡು ಬರೋದಕ್ಕೂ ವ್ಯತ್ಯಾಸಗಳು ಬಹಳಷ್ಟು ಇದ್ದಾವೆ. ಅದರ ಒಂದು ಮಾಂಸ ರುಚಿನೇ ಬೇರೆ ಇರುತ್ತೆ, ಇದರ ಒಂದು ಮಾಂಸ ರುಚಿನೂ ಸಹ ಡಿಫ್ರೆಂಟ್ ಆಗಿರುತ್ತೆ ಅಂತ ಸಾಕಷ್ಟು ಜನ ರೈತರು ಹೇಳ್ತಾ ಇರ್ತಕ್ಕಂಥದ್ದು, ನಾನು ಹೇಳೋದಲ್ಲ. ಸೊ ವಾಸ್ತವವಾಗಿ ಇರ್ತಕ್ಕಂಥದ್ದು ಒಂದು ನಿಜಾಂಶ.
ನೀವು ಪಾರ್ಟ್ ಟೈಮ್ ಕೃಷಿ ಮಾಡಬೇಕಾದ್ರೆ ನಿಮಗೆ ಅವೈಲೇಬಿಲಿಟಿ ಆಗೋದಿಲ್ಲ, ನಮಗೆ ಈ ಥರ ಜಾಗ ಇಲ್ಲ. ಸೊ 10 ಕುರಿ ಸಾಕೋಕೆ ಜಾಗ ಇಲ್ಲ ಅಂದರೆ ಮಿನಿಮಮ್ 2 ಕುರಿ ಆದರೂ ಸಾಕಿ, ಅಥವಾ 2 ಗಂಡು ಕುರಿ ಏನಾದರೂ ಸಾಕಿ. 10-10 ಸಾವಿರಕ್ಕೆ ಮಾರ್ಕೊಂಡ್ರು ನಮಗೆ 20,000 ರೂಪಾಯಿ ಪ್ರಾಫಿಟ್ ಸಿಗ್ತದೆ. ಪ್ರತಿಯೊಂದು 3 ತಿಂಗಳಿಗೆ ಒಂದು ಸಲ ಸೇಲ್ ಮಾಡ್ಕೋಬೋದಲ್ವಾ? ಯಾಕೆ ಮಾಡಬಾರ್ದು? ಪಾರ್ಟ್ ಟೈಮ್ ಕೃಷಿ ಅಂತ ಬಂದಾಗ ನಾವು ಒಂದು ಡೆಡಿಕೇಶನ್ ಇಟ್ಕೊಳ್ಬೇಕಾಗುತ್ತೆ. ಡೆಡಿಕೇಶನ್ ಯಾವುದೇ ಒಂದು ಕೃಷಿಯಲ್ಲಿ ಯಶಸ್ಸು ಕಾಣಲಿಕ್ಕೆ ಆಗೋದಿಲ್ಲ. ಮೇಕೆ ಆಗಲಿ, ಕುರಿ ಆಗಲಿ, ದನ ಆಗಲಿ, ಯಾವುದೇ ಆಗಲಿ, ಹಸು ಕರುಗಳನ್ನು ಸಾಕೋದಾಗಲಿ, ಹಸು ಫೀಡ್ ಖರ್ಚು, ಬೂಸ ಖರ್ಚು ಜಾಸ್ತಿ ಬರುತ್ತೆ ಅನ್ನೋದಾದರೆ ಕುರಿ ಮೇಕೆ ಬೆಸ್ಟ್ ಸಿಂಪಲ್. ಅದಕ್ಕಿಂತ ಸಿಂಪಲ್ ಅಂದರೆ ಒಂದು 10 ನಾಟಿ ಕೋಳಿಗಳನ್ನು ಸಾಕೊಂಡ್ರು ಸಹ ಅದರಿಂದ ಸಹ ನಾವು ಪ್ರಾಫಿಟನ್ನು ಗಳಿಸ್ಕೊಳ್ಬೋದು. ಯಾಕಂದರೆ ಇವತ್ತು ನಾಟಿ ಕೋಳಿ ಮೊಟ್ಟೆ ಇವತ್ತು 10 ರೂಪಾಯಿ ಏನೋ ಇರ್ಬೋದು, ಒಂದು ಕೋಳಿಯಿಂದ ಒಂದು ಮೊಟ್ಟೆಗೆ 10 ರೂಪಾಯಿ ಇರ್ಬೋದು. ಸೊ ಅದರಿಂದ ಸಹ ಒಂದಷ್ಟು ಪಾರ್ಟ್ ಟೈಮ್, ಇದು ನಾನು ಫುಲ್ ಟೈಮ್ ಹೇಳ್ತಾ ಇರಲಿಲ್ಲ, ಫುಲ್ ಟೈಮ್ ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಪಾರ್ಟ್ ಟೈಮ್ ಕೃಷಿ ಅಂತ ಬಂದಾಗ ಇವುಗಳನ್ನು ಮಾಡಿಕೊಂಡ್ರೆ ಒಂದಷ್ಟು ಕೈಗೆ ಖರ್ಚಿಗೆ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಒಂದಷ್ಟು ಹೆಲ್ಪ್ಫುಲ್ ಆಗುತ್ತೆ ಅನ್ನೋದು ಇದು ನನ್ನ ಅಭಿಪ್ರಾಯ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಡಿಯೋಗಳಿದ್ದಾವೆ. ಆ ಒಂದು ವಿಡಿಯೋಗಳನ್ನು ಸಂದರ್ಶನ ಮಾಡೋದ್ರ ಮುಖಾಂತರ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನನ್ನ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇನೆ. ಇದರಿಂದ ಯಾರಿಗಾದ್ರೂ ಯೂಸ್ ಆದರೂ ಆಗಬಹುದು. ಯಾಕಂದರೆ ಸಾಕಷ್ಟು ಜನ ರೈತರು ಈ ಥರ ವಿಡಿಯೋಗಳನ್ನು ನೋಡಿ ಅವರ ಒಂದು ಜೀವನದಲ್ಲಿ ಆ ಒಂದು ಕ್ರಮಗಳನ್ನು ಅಳವಡಿಸ್ಕೊಂಡಿರ್ತಕ್ಕಂಥಿದ್ದಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇವತ್ತು ನನಗೇನು ಗೊತ್ತಿದೆ ಅದೆಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಬಟ್ ಎಷ್ಟೋ ಜನ ಗೊತ್ತಿರೋ ವಿಚಾರ ನನಗೆ ಗೊತ್ತಿರೋದಿಲ್ಲ. ಸೊ ಒಬ್ಬರಿಂದ ಒಬ್ಬರು ಕಲಿತಾ ಇರಬೇಕಾಗುತ್ತೆ. ಸೊ ನಿಮ್ಮಿಂದ ನಾವು ಕಲಿಯೋದಿರುತ್ತೆ, ನಮ್ಮಿಂದ ನೀವು ಕಲಿಯೋದಿರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಸೊ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿದಿರಾ, ಸೊ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಸೊ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.